Sevasindhu ಈ ಪೋರ್ಟಲ್ ಬಗ್ಗೆ ತಮ್ಮೆಲ್ಲರಿಗೂ ಮಾಹಿತಿ ಇದೆ ಅಂತ ನಾನು ತಿಳ್ಕೊತೀನಿ. ಸೊ ಇದರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳ ಒಂಬೈನೂರಕ್ಕೂ ಹೆಚ್ಚು ಆನ್ಲೈನ್ ಅಪ್ಲಿಕೇಶನ್ಸ್ ಈ sevasindhu ಪೋರ್ಟಲ್ ಅಲ್ಲಿ ಯಾವಾಗಲೂ ಅವೈಲಬಿಲಿಟಿ ಇರುತ್ತೆ. ಇದರಲ್ಲಿ welfare department, revenue department, police department ಹಾಗೂ B M T C, K S R T C ಈ ರೀತಿ ನಾನಾ ಇಲಾಖೆಗಳ ಬಹಳಷ್ಟು ಅಪ್ಲಿಕೇಶನ್ಸ್ ಇದರಲ್ಲಿ ಯಾವಾಗಲೂ ಲೈವ್ ಆಗಿ ಇರುತ್ತೆ. ಉದಾಹರಣೆಗೆ ನೀವೇನಾದರೂ ಬಸ್ ಪಾಸ್ ಅನ್ನು ಮಾಡ್ಕೋಬೇಕಾದ್ರೆ, ಅಂದ್ರೆ ಸ್ಟೂಡೆಂಟ್ಸ್ ನ ಬಸ್ ಪಾಸ್ ಮಾಡ್ಕೋಬೇಕಾದ್ರೆ, ಅಂಗವಿಕಲರ ಬಸ್ ಪಾಸ್ ಮಾಡ್ಕೋಬೇಕಾದ್ರೆ, ಹಾಗೂ ನೀವೇನಾದ್ರೂ ಪೊಲೀಸ್ ವೆರಿಫಿಕೇಶನ್ ಏನಾದರೂ ಅಪ್ಲೈ ಮಾಡಬೇಕಾದ್ರೆ, ಹಾಗೂ ಸೀನಿಯರ್ ಸಿಟಿಸನ್ ಕಾರ್ಡ್ಸ್ ಏನಾದರೂ ನೀವು ಅಪ್ಲೈ ಮಾಡ್ಕೋಬೇಕಾದ್ರೆ, ಸೊ ಈ ರೀತಿಯ ನಾನಾ ಅಪ್ಲಿಕೇಶನ್ಸ್ ನಿಮಗೆ ಈ sevasindhu ಪೋರ್ಟಲ್ ಅಲ್ಲಿ ಯಾವಾಗಲೂ ಲೈವ್ ಆಗಿರುತ್ತೆ. ಇದನ್ನ ನೀವು ಹಾಕೋಬಹುದು. ಹಾಗಿದ್ರೆ ಈ sevasindhu ಪೋರ್ಟಲ್ ಅಲ್ಲಿ ನಾವು ಈ ಅಪ್ಲಿಕೇಶನ್ಸ್ ಎಲ್ಲ ಡೈರೆಕ್ಟ್ ಆಗಿ ಹೋಗಿ ಹಾಕೋಬಹುದಾ? ಇಲ್ಲ. ಮೊದಲಿಗೆ ನೀವು ಈ sevasindhu ಪೋರ್ಟಲ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ನಿಮ್ಮ ಇಮೇಲ್ I D ಹಾಗೂ ನಿಮ್ಮ ಫೋನ್ ನಂಬರ್ ಅನ್ನು ಕೊಟ್ಟು ನೀವು ಮೊದಲು ರಿಜಿಸ್ಟ್ರೇಷನ್ ಅನ್ನು ಮಾಡಿಕೊಂಡು ಒಂದು ಯೂಸರ್ I D password ಅನ್ನು ನೀವು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ನಂತರ ಈ ಯೂಸರ್ I D password ಅನ್ನು ನೀವು ಬಳಸಿಕೊಂಡು sevasindhu ಪೋರ್ಟಲ್ ಅಲ್ಲಿ ಇರುವಂತಹ ಆನ್ಲೈನ್ ಅಪ್ಲಿಕೇಶನ್ಸ್ ಅನ್ನು ನೀವು ಹಾಕಬಹುದಾಗಿದೆ. ಇವತ್ತಿನ ವಿಡಿಯೋದಲ್ಲಿ ಈ sevasindhu ಪೋರ್ಟಲ್ಗೆ ಯಾವ ರೀತಿ ರಿಜಿಸ್ಟ್ರೇಷನ್ ಆಗೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಾನು ಲೋಕೇಶ್. ನಮ್ಮ YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲಿಗೆ ನಾವು ಸೇವಾ ಸಿಂಧುವಿನ ಹೋಮ್ ಪೇಜ್ಗೆ ಎಂಟರ್ ಆಗಬೇಕಾಗುತ್ತೆ. ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಸೇವಾ ಸಿಂಧುವಿನ ಹೋಮ್ ಪೇಜು. ಇದರಲ್ಲಿ ನಿಮ್ಗೆ ನ್ಯೂ ಯೂಸರ್ ರಿಜಿಸ್ಟರ್ here ಅಂತಿದೆಯಲ್ಲ, ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಅನ್ನು ಹಾಕಿ ಕೆಳಗಡೆ ಕಾಣುವ ಕ್ಯಾಪ್ಚಾ ಕೋಡ್ ಅನ್ನು ಎಂಟರ್ ಮಾಡಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ಆಧಾರ್ ಕಾರ್ಡ್ಗೆ ಎನ್ರೋಲ್ ಆಗಿರುವಂತಹ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ರಿಸೀವ್ ಆಗುತ್ತೆ. ಆ ಒ ಟಿ ಪಿ ಅನ್ನು ಇಲ್ಲಿ ಎಂಟರ್ ಮಾಡಿ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ ಅನ್ನು ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಿಮ್ಮ ಬಳಿ ಇರುವಂತಹ ಮೊಬೈಲ್ ನಂಬರ್ ಅನ್ನು ಇಲ್ಲಿ ಎಂಟರ್ ಮಾಡಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಎಂಟರ್ ಮಾಡಿರುವಂತಹ ಮೊಬೈಲ್ ನಂಬರ್ಗೆ ಮತ್ತೊಂದು ಒ ಟಿ ಪಿ ಇಲ್ಲಿ ರಿಸೀವ್ ಆಗುತ್ತೆ. ಆ ಒ ಟಿ ಪಿ ಅನ್ನು ಎಂಟರ್ ಮಾಡಿ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಡಿಜಿಲಾಕರ್ ನ ಶೀಟು ಓಪನ್ ಆಗ್ತಾ ಇದೆ. ಇದರಲ್ಲಿ ನೋಡಿ, ನಿಮ್ಮ ಯಾವ ಡಾಕ್ಯುಮೆಂಟ್ಸ್ ಡಿಜಿಲಾಕರ್ ಇಂದ ಆಕ್ಸೆಸ್ ಮಾಡ್ಕೋಬೇಕು ಅನ್ನೋದನ್ನ ಇಲ್ಲಿ ಕೇಳ್ತಾ ಇದೆ. ಸೊ ಹಾಗಾಗಿ ಎಲ್ಲದನ್ನು ಇಲ್ಲಿ ಟಿಕ್ ಮಾಡ್ಕೊಳ್ಳಿ. ಸೊ ನೋಡಿ, ಇಲ್ಲಿ ಎಲ್ಲ ನಾನು ಟಿಕ್ ಮಾಡಿದೀನಿ, ಗ್ರೀನ್ ಕಲರ್ ಅಲ್ಲಿ ಇದೆಯಲ್ಲ. ಸೊ ನಂತರ ಅಲೋ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ನಿಮ್ಮ ಇಮೇಲ್ ಐಡಿ ಹಾಗೂ ಮೊಬೈಲ್ ನಂಬರ್ ಅನ್ನು ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ನಿಮ್ಮ ಇಮೇಲ್ ಐಡಿ ಹಾಗೂ ನಿಮ್ಮ ಮೊಬೈಲ್ ನಂಬರ್ ಎಂಟರ್ ಮಾಡುವ ಮುಂಚೆ ಒಂದು ವಿಷಯನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಇಲ್ಲಿ ಕೊಡುವಂತಹ ಇಮೇಲ್ ಐಡಿ ಹಾಗೂ ಮೊಬೈಲ್ ನಂಬರು ಈಗ ಪ್ರಸ್ತುತ ನೀವು ಯೂಸ್ ಮಾಡ್ತಿರುವಂತಹ ಇಮೇಲ್ ಐಡಿ ಹಾಗೂ ಮೊಬೈಲ್ ನಂಬರ್ ಆಗಿರಬೇಕು. ಯಾಕೆಂದ್ರೆ ಈಗ ಕೊಡುವ ನಂಬರ್ ಮುಖಾಂತರನೇ ಇದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗೋದು. ಸೊ ಹಾಗಾಗಿ ಇದನ್ನ ಕನ್ಫರ್ಮ್ ಮಾಡಿಕೊಂಡು ನಂತರ ಈಗ ನೀವು ಬಳಸುತ್ತಿರುವಂತಹ email I D, mobile number ಅನ್ನು ಕೊಟ್ಟು ಕೆಳಗಡೆ ಒಂದು ಪಾಸ್ವರ್ಡ್ ನ ಇಲ್ಲಿ ಜನರೇಟ್ ಮಾಡಬೇಕಾಗುತ್ತೆ. ಸೊ ಈ ಪಾಸ್ವರ್ಡ್ ನೀವು ಜನರೇಟ್ ಮಾಡಬೇಕಾದ್ರೆ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಇದರಲ್ಲಿ ಒಂದು ಕ್ಯಾಪಿಟಲ್ ಲೆಟರ್, ಒಂದು ಸ್ಮಾಲ್ ಲೆಟರ್ ಹಾಗೂ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಹಾಗೂ ನ್ಯೂಮರಿಕಲ್ ಇಷ್ಟು ಕಂಬೈನ್ ಆಗಿರುವಂತಹ ಒಂದು ಪಾಸ್ವರ್ಡ್ ಅನ್ನು ನೀವು ಜನರೇಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕೆಳಗಡೆ ಕಾಣುವ ಕ್ಯಾಪ್ಚಾ ಕೋಡ್ ಅನ್ನು ಕೊಟ್ಟು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ನೀವು ಎಂಟರ್ ಮಾಡಿರುವಂತಹ ಇಮೇಲ್ ಐಡಿಗೆ ಹಾಗೂ ನೀವು ಎಂಟರ್ ಮಾಡಿರುವಂತಹ ಮೊಬೈಲ್ ನಂಬರ್ಗೆ ಒಂದೊಂದು ಒ ಟಿ ಪಿ ಎರಡಕ್ಕೂ ಕೂಡ ರಿಸೀವ್ ಆಗಿರುತ್ತೆ. ಮೊದಲನೇದಾಗಿ ನೀವು ನಿಮ್ಮ ಇಮೇಲ್ ಐಡಿಗೆ ಬಂದಿರುವಂತಹ ಆರು ಅಂಕಿಯ ಒ ಟಿ ಪಿಯನ್ನು ಎಂಟರ್ ಮಾಡಿ. ಎಂಟರ್ ಮಾಡಿದ ನಂತರ ನಿಮ್ಗೆ ಪಕ್ಕದಲ್ಲಿ ಟಿಕ್ ಮಾರ್ಕ್ ಅಂತ ಬರ್ತಾ ಇದೆ. ಸೊ ಅಂದ್ರೆ ರೈಟ್ ಮಾರ್ಕ್ ಚಿಕ್ಕದಾಗಿ ಕಾಣ್ತಾ ಇದೆಯಲ್ಲ, ಅಂದ್ರೆ ವೆರಿಫೈಡ್ ಆಗಿದೆ ಅಂತ. ಅದೇ ರೀತಿ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ, ಅದನ್ನು ಕೂಡ ಇಲ್ಲಿ ಎಂಟರ್ ಮಾಡಿ. ಸೊ ಅವಾಗ ಎರಡೂ ಕಡೆ ಟಿಕ್ ಮಾರ್ಕ್ ಬರುತ್ತೆ, ಅಂದ್ರೆ ನಿಮ್ಮ mobile number O T P ಹಾಗೂ email I D O T P ಎರಡು ಕೂಡ ವೆರಿಫೈ ಆಗಿದೆ ಅಂತ. ಸೊ ಇದೆರಡು ಎಂಟರ್ ಮಾಡಿದ ನಂತರ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮ್ಗೆ ಒಂದು ಮೆಸೇಜ್ ಬರ್ತಾ ಇದೆ. ಸೊ ಇದರಲ್ಲಿ you have successfully registered on sevasindhu Karnataka dot G O V dot in. Please login to the application using your mobile number and password or O T P. ಇಲ್ಲಿಗೆ ಸೇವಾ ಸಿಂಧುವಿನ ರಿಜಿಸ್ಟ್ರೇಷನ್ ಪ್ರೋಸೆಸ್ ಕಂಪ್ಲೀಟ್ ಆಗಿದೆ. ಈಗ ನಾವು ಯೂಸ್ ಮಾಡಿರುವಂತಹ ಇಮೇಲ್ ಐಡಿ ಅಥವಾ ಮೊಬೈಲ್ ನಂಬರ್ ಇದೆರಡೂ ಇಟ್ಕೊಂಡು ನಾವು ಲಾಗಿನ್ ಮಾಡೋದು ಹೇಗೆ ಅನ್ನೋದನ್ನ ಇವಾಗ ನಾವು ನೋಡೋಣ. ಸೊ ಮತ್ತೆ ನಾವು ಸೇವಾ ಸಿಂಧುವಿನ ಅಫಿಷಿಯಲ್ ಹೋಮ್ ಪೇಜ್ಗೆ ಎಂಟರ್ ಆಗೋಣ. ಇಲ್ಲಿ ನಾವು ಅಪ್ಲೈ ಫಾರ್ ಸರ್ವಿಸಸ್ ಅಲ್ಲಿ email I D or phone number ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ಈ ಹಿಂದೆ ಒ ಟಿ ಪಿ ತಗೊಳಕ್ಕೆ ಇಮೇಲ್ ಐಡಿ ಕೊಟ್ಟಿದ್ರಲ್ಲ ಅದಾದ್ರೂ ಸರಿನೇ, ಅಥವಾ ನೀವು ಮೊಬೈಲ್ ನಂಬರ್ ಅನ್ನು ಕೊಟ್ಟಿದ್ರಲ್ಲ ಅದಾದ್ರೂ ಸರಿನೇ, ಎರಡರಲ್ಲಿ ಯಾವ್ದಾದ್ರೂ ಒಂದನ್ನ ಇಲ್ಲಿ ಎಂಟರ್ ಮಾಡಿ. ನೀವು ಈಗ ಒಂದು ಪಾಸ್ವರ್ಡ್ ಅನ್ನು ಕ್ರಿಯೇಟ್ ಮಾಡಿದ್ರಲ್ಲ ಆ ಪಾಸ್ವರ್ಡ್ ಅನ್ನ ಇಲ್ಲಿ ಎಂಟರ್ ಮಾಡಿ. ಸಪೋಸ್ ನೀವೇನಾದ್ರೂ ಪಾಸ್ವರ್ಡ್ ಮರ್ತೋಗಿದ್ರೆ ಕೂಡ ಏನು ಪ್ರಾಬ್ಲಮ್ ಇರಲ್ಲ. ಸೊ ಪಾಸ್ವರ್ಡ್ ಎಂಟರ್ ಮಾಡ್ದಿರಾ ಜಸ್ಟ್ ನೀವು ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ಕೂಡ ನಿಮ್ಗೆ ರಿಜಿಸ್ಟರ್ ಮಾಡಿರುವಂತಹ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಅನ್ನು ನೀವು ಎಂಟರ್ ಮಾಡಿ ಲಾಗಿನ್ ಮಾಡ್ಕೋಬಹುದಾಗಿದೆ. ಸಪೋಸ್ ನಿಮ್ಮ ಬಳಿ ಪಾಸ್ವರ್ಡ್ ಇದ್ರೆ ಆ ಪಾಸ್ವರ್ಡ್ ಅನ್ನು ಎಂಟರ್ ಮಾಡ್ಕೊಳ್ಳಿ. ನಂತರ ಕೆಳಗಡೆ ಕಾಣುವ ಕ್ಯಾಪ್ಚಾ ಕೋಡ್ ಅನ್ನು ಎಂಟರ್ ಮಾಡಿ. ಸೊ ಇದಾದ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಸೊ ಈಗ ನೋಡಿ, ನಿಮ್ಗೆ ಸರ್ವಿಸ್ ಪ್ಲಸ್ ನ ಹೋಮ್ ಪೇಜ್ ನಿಮ್ಗೆ ಇಲ್ಲಿ ಓಪನ್ ಆಗಿದೆ. ಸೊ ಇಲ್ಲಿಗೆ ಅರ್ಥ ನಿಮ್ಮ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿದೆ ಹಾಗೂ ನೀವು ಹೋಮ್ ಪೇಜ್ ಕೂಡ ಎಂಟರ್ ಆಗಿದ್ದೀರಾ. ಸೊ ಇಲ್ಲಿಂದನೇ ನೀವು ಎಲ್ಲಾ ಅಪ್ಲಿಕೇಶನ್ಸ್ ಅನ್ನು ಹಾಕಬಹುದಾಗಿದೆ. ಸೊ ಉದಾಹರಣೆಗೆ ಇಲ್ಲಿ ಎಡಗಡೆ ನೋಡಿ, ನಿಮ್ಗೆ ಅಪ್ಲೈ ಫಾರ್ ಆಲ್ ಸರ್ವಿಸಸ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಎಲ್ಲಾ ಆನ್ಲೈನ್ ಅಪ್ಲಿಕೇಶನ್ಸ್ ಅನ್ನು ಹಾಕಬಹುದಾಗಿದೆ. ಸೊ ಮುಂದಿನ ವಿಡಿಯೋಗಳಲ್ಲಿ ಈ ಸೇವಾ ಸಿಂಧು ಸರ್ವಿಸ್ ಪ್ಲಸ್ ಈ ಪೋರ್ಟಲ್ ಇಂದ ಆನ್ಲೈನ್ ಅಪ್ಲಿಕೇಶನ್ಸ್ ಅನ್ನು ಯಾವ ರೀತಿ ಹಾಕೋದು ಅನ್ನೋದನ್ನ ಒಂದೊಂದಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಾಗಿತ್ತು ಇವತ್ತಿನ ವಿಷಯ. ಈ ಕಂಟೆಂಟ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋನ ಒಂದು ಲೈಕ್ ಮಾಡಿ ಹಾಗೂ ಈ ವಿಡಿಯೋದಲ್ಲಿರೋ ಮಾಹಿತಿ ನಿಮ್ಗೆ ಏನಾದರೂ ಉಪಯುಕ್ತ ಅನ್ಸಿದ್ರೆ ಇದನ್ನ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಹಾಗೂ ಇದೇ ರೀತಿಯ ಇನ್ನೂ ಹಲವು ಇನ್ಫಾರ್ಮೇಶನ್ ವಿಡಿಯೋಗಳ ಮಾಹಿತಿಗೋಸ್ಕರ ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.